ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ರೈತ ಕುಟುಂಬಕ್ಕೆ ಯುಗಾದಿ ಹಬ್ಬದಿಂದ ಹೊಸ ಆರಂಭವಾಗುವ ಹಬ್ಬದ ಆಚರಣೆ. ಕೊಪ್ಪಳದಲ್ಲಿ ರೈತಾಪಿ ವರ್ಗದಲ್ಲಿ ಮನೆ ಮಾಡಿದ ಯುಗಾದಿ ಹಬ್ಬದ ಸಡಗರ ಸಂಭ್ರಮ. ಭೂಮಿ ತಾಯಿಯನ್ನ ಪೂಜಿಸಿ ಸಂಭ್ರಮ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಭೂಮಿ ಪೂಜೆ ಮಾಡಿ ಕೃಷಿ ಚಟುವಟಿಕೆ ಆರಂಭಿಸಿದ್ದಾರೆ ರೈತರು. ಯುಗಾದಿ ಹಬ್ಬದಿಂದ ಹೊಸದಾಗಿ ಆರಂಭವಾಗುವ ವರ್ಷದ ರೈತರ ಕೃಷಿ ಚಟುವಟಿಕೆಗಳು. ಭೂಮಿ ಪೂಜೆ ಮಾಡಿ ರೈತರ ಕುಟುಂಬದ ವರ್ಗಗಳು ತಮ್ಮ ಜಮೀನಿಗೆ ತೆರಳಿ ರೆಂಟೆ, ಕುಂಟೆಗೆ, ಎತ್ತುಗಳಿಗೆ ಬನ್ನಿ ಮಹಾಕಾಳಿಗೆ ಭೂಮಿ ತಾಯಿಗೆ ಪೂಜೆ ಸಲ್ಲಿಸಿ ಸಮೃದ್ಧ ಬೆಳೆ ಕರುಣಿಸುವಂತೆ ರೈತರು ಭೂಮಿ ತಾಯಿಗೆ ನಮಸ್ಕರಿಸಿ ಪ್ರಾರ್ಥಿಸಿದ ನಂತರ ಕೃಷಿ ಚಟುವಟಿಕೆಯಲ್ಲಿ ರೆಂಟೆ, ಕುಂಟೆ ಹೊಡೆಯುವುದು ರೈತರು ಆರಂಭಿಸಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ಕೊಳ್ಳೂರ ಇವರು ತಿಳಿಸಿದ್ದಾರೆ. ಇಂದು ಯುಗಾದಿ ಹಬ್ಬದ ಸಡಗರ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ರೈತರು ಈ ದೇಶದ ಬೆನ್ನೆಲುಬು. ರೈತಾಪಿ ವರ್ಗ ಜೀವನ ಆಧಾರಿತ ಪೂರ್ತಿ ಎತ್ತುಗಳು, ದನ ಕರುಗಳು ಬೆನ್ನೆಲುಬು. ಎತ್ತುಗಳಿಂದ ಬಿತ್ತಿ ಬೆಳೆದು ಈ ದೇಶಕ್ಕೆ ಅನ್ನ ಕೊಡುವ ರೈತರು. ಯಂತ್ರಗಳನ್ನ ನಂಬಿದವರು ನರಕ ಅನುಭವಿಸುತ್ತಾರೆ, ಎತ್ತುಗಳನ್ನ ನಂಬಿದವರು ಕೋಟ್ಯಾಧಿಪತಿ ಆಗ್ತಾರೆ ಎಂದಿದ್ದಾರೆ. ಯುಗಾದಿ ಹಬ್ಬದಿಂದ ಎಲ್ಲಾ ಕೃಷಿ ಚಟುವಟಿಕೆ ಕಾರ್ಯಗಳನ್ನ ಮಾಡುವುದಾಗಿ ಗ್ರಾಮದ ರೈತ ಈರಣ್ಣ ಯಾಳಿಗೆ ತಿಳಿಸಿದರು.
ಏನಾಗುತ್ತೆ, ಯುಗಾದಿ ಹಬ್ಬ ಅಂದ್ರೆ ಒಂದು ಹೊಸ ವರ್ಷ, ಹೊಸ ವರ್ಷನ ರೈತರಿಗೆ ಒಂದು ಹೊಸ ರೈತರ ದಿನ ಅಂತ ನಾವು ಹೇಳ್ಬೋದು. ಆ ಪ್ರಕಾರ ಇವತ್ತು ರೈತರು ರೆಂಟಿ ಕುಂಟಿ ಇವತ್ತು ಪೂಜೆ ಮಾಡಿ ಇಲ್ಲಿಂದ ಹರಗದು ಮಾಡೋದ ಮುಂದೆ ನಮ್ಗೆ ಎಲ್ಲ ಬೆಳೆ ಬೆಳೆದು ಸಮೃದ್ಧ ಆಗಿ ಬೆಳಿಲಿ ಅಂತ ಅಂದು ಎಲ್ಲ ಭೂಮಿ ತಾಯಿಗೆ ಒಂದು ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸಿ, ಕುಂಟಿಗೆ ಪೂಜೆ ಸಲ್ಲಿಸಿ, ಎತ್ತಿಗೆ ಪೂಜೆ ಸಲ್ಲಿಸಿ, ಟ್ಯಾಕ್ಟ್ರಿ ಇದ್ದರೆ ಟ್ಯಾಕ್ಟ್ರಿಗೆ ಪೂಜೆ ಸಲ್ಲಿಸಿ, ಟ್ಯಾಕ್ಟ್ರಿಲಿಂದ ಹರ್ಗರ್ ಟ್ಯಾಕ್ಟ್ರಿಲಿಂದ ಹರಗ್ತಾರೆ, ಎತ್ತಲ್ಲಿ ಹರ್ಗರ್ ಎತ್ತರಲ್ಲಿ ಹರಗ್ತಾರೆ. ಹೀಗಾಗಿ ಅದ್ರ ಮೂಲಕ ಇವತ್ತು ವಿಜೃಂಭಣೆಯಿಂದ ನಮ್ಮ ಏನು ಯುಗಾದಿ ಹಬ್ಬನ ವಿಜೃಂಭಣೆಯಿಂದ ಆಚರಿಸಿದ್ರ, ಈ ಭಾಗದಾಗ ಆಚರಿಸಿದ್ರಂದು.
ನಮ್ಗೆ ಉಗಾದಿ, ರೈತರಿಗೆ ಉಗಾದಿನ ಪಾಡ್ಯ. ನಾವು ವರ್ಷ ರೆಂಟಿ ಕುಂಟಿ ಹೊಡಿಬೇಕಾದ್ರೆ ಎತ್ತು ಗಳೆ ಹೂಡಿ ರೆಂಟಿ ಹೊಡೆಯೋದು, ಹರಗೋದು, ಬಿತ್ತೋದು. ಈಗ ಯುಗಾದ್ಯಾಗ ನಾವು ಪೂಜೆ ಮಾಡೋದು.
Andappa Kolur, Koppal, AJ news.
ಕನ್ನಡಿಗರ.